Audio Jungle. Audio Jungle.
ಯುವಕರು ಸಮಾಜಮುಖಿ ಕೆಲಸ ಮಾಡಲಿ ಎಮ್ ಬಿ ಹದ್ಲಿ. ಬೆಳವಣಿಗೆಯ ಸ್ಥಳೀಯ ಶ್ರೀ ವೀರಭದ್ರೇಶ್ವರ ರಥೋತ್ಸವ ಮತ್ತು ಜಾತ್ರಾ ನಿಮಿತ್ತವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಎಸ್ಎಸ್ಎಲ್ಸಿಯ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ನೇಹ ಸಂಭ್ರಮ ಕಲೆ ಸಾಂಸ್ಕೃತಿಕ ವೇದಿಕೆಯ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬೆಳವಣಿಗೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಎಂ ಬಿ ಹದ್ಲಿಯವರು ಸಮಾರಂಭದಲ್ಲಿ ಮಾತನಾಡಿದರು. ಯುವಕರು ಸಮಾಜಮುಖಿ ಕೆಲಸವನ್ನ ಮಾಡಲಿ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮದ ಪ್ರಗತಿಪರ ರೈತರಾದ ಶ್ರೀಯುತ ಅಂದಪ್ಪ ಹೊಸಗಂಡಿಯವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ಬಸವರಾಜ ಹೊಸಗಂಡಿಯವರು ಸ್ವಾಗತಿಸಿದರು. ಪುಷ್ಪಾರ್ಚನೆಯನ್ನು ಚಂದ್ರಶೇಖರ ಹೊಸಗಂಡಿಯವರು ನಡೆಸಿದರು. ಪ್ರಾಸ್ತಾವಿಕ ನುಡಿಯನ್ನ ಶಿವಲಿಂಗಪ್ಪ ಮಾದರವರು ನುಡಿದರು. ಪ್ರಾರ್ಥನೆಯನ್ನ ಚನ್ನಪ್ಪನವರು ಮಾಡಿದರು. ವಂದನಾರ್ಪಣೆಯನ್ನ ಬಸವರಾಜ ಶಿವಶಂಪಿ ಅವರು ಮಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಎಂ ಬಿ ಕರ್ಕಿ ಅವರು ಎಂ ಬಿ ಕರ್ಕಿ ಕಟ್ಟಿಯವರು ಮಾಡಿದರು. ಕಾರ್ಯಕ್ರಮದಲ್ಲಿ ಜಗದೀಶ ಹದ್ದಿ, ಹನುಮಂತ ಬಿಂಗಿ, ಕಾಶಿನಾಥ ಹಕ್ಕಪಿಕ್ಕ, ನಿಂಗಪ್ಪ ಗುದ್ಲಿ, ಕಾಶಿನಾಥ್ ಶಿವಶಿಂಪಿ, ಬಿ ಎಂ ಹದ್ಲಿ, ಸುರೇಶ್ ನಂದಿಕೋಲ್, ಶ್ರೀಮತಿ ಶೋಭಾ ಹಿರೇಮಠ, ಕವಿತಾ ಸಜ್ಜನ್ ಶೆಟ್ಟರ್, ಮಹಾಂತಮ್ಮ ಸಜ್ಜನ್ ಶೆಟ್ಟರ್, ಚೆನ್ನಮ್ಮ ತೋಗುಣಿಸಿ ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ನಂದಿ, Rashtra Kranti News, ಬೆಳವಣಿಗೆ.
ಪ್ರಥಮ ಸ್ಥಾನ ಸಾವಿತ್ರಿ ಸಜ್ಜನ, ತೊಂಬತ್ತೊಂದು ಪರ್ಸೆಂಟೇಜ್. ಅನುರಾಧ ಬ ಕುಂಬಾರ್. ಇದು ಸಾಮಾನ್ಯವಾದ ಮಾತಾಗಿರಲಿಲ್ಲ. ಯಾಕಂದರೆ ನಮ್ಮೂರಿನ ಶಾಲೆಯಲ್ಲಿ ಕೇವಲ ನಮ್ಮ ಬೆಳವಣಿಗೆಯವರು ಮಾತ್ರ ಅಲ್ಲ, ಬೇರೆ ಬೇರೆ ಊರುಗಳಿಂದ ಇರತಕ್ಕಂಥ ವಿದ್ಯಾರ್ಥಿಗಳಿದ್ದರು. ಸಿಂಧನೂರು, ರಾಯಚೂರು, ಲಿಂಗಸೂರು, ಸಾಕಷ್ಟು ಊರುಗಳಿಂದ ಕಡೆ ಇದ್ದರು. ಅವೆಲ್ಲರನ್ನೇ ಸೇರಿಸೋದು ಬಹಳ ಕಷ್ಟವಾಗಿತ್ತು. ನಮ್ಮೆಲ್ಲ ಸ್ನೇಹಿತರ ಒಂದು ಪ್ರತಿಫಲದಿಂದ, ಪ್ರಯತ್ನದಿಂದ, ಈಗಿನ ಕಾಲದ ಟೆಕ್ನಾಲಜಿ ನೆಟ್ವರ್ಕ್ನಿಂದ ಎಲ್ಲರನ್ನೂ ಕೂಡ ಸೇರಿಸಿ ಒಂದು ಸಂಘವನ್ನು ಮಾಡಿ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಂದು ನಮಗೆ ಕಲಿಸತಕ್ಕಂಥ ಎಲ್ಲ ಪ್ರೌಢಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಒಂದು ಕಡೆ ಸೇರಿಸಿ ನಮ್ಮ ವೀರಭದ್ರೇಶ್ವರ ವಿದ್ಯಾಸಂಸ್ಥೆಯ ಗಣ್ಯ ಚೇರ್ಮನ್ರಾದಂಥ.